ನಿನ್ನೆ ಸುಮಾರು ಬೆಳಿಗ್ಗೆ ಹೊತ್ತಲ್ಲಿ ವಾಟ್ ನಮ್ಮ ಸಕಲೇಶ್ಪುರ ತಾಲೂಕು ವಾಟೆಹೊಳೆ ಹತ್ರ ಆ, ನಮ್ಮ ಒಬ್ಬರ ಮೇಲೆ, ರೈತರ ಮೇಲೆ ಒಂದು ಆನೆ ಮತ್ತು ಒಂದು ಹೆಣ್ಣಾನೆ ಮತ್ತು ಒಂದು ಮರಿ ಆನೆ ಹೋಗುವಂಥ ಸಮಯದಲ್ಲಿ ದಾಳಿಯನ್ನು ಮಾಡಿದೆ. ಅವ್ರಿಗೂ ಸುಮಾರು ಅರವತ್ತಾರು ವರ್ಷ ಆಗಿದೆ ಆ, ರೈತರಿಗೆ. ಅವ್ರಿಗೊಬ್ರು ಮಗ, ಒಬ್ಬ ಮಗಳಿದ್ದಾರೆ. ಅವರು ಮನೆಯವರು ಇಲ್ಲೇ ಇದ್ದಾರೆ. ಇವರು doctor at at present is in ventilation, ವೆಂಟಿಲೇಟರಲ್ಲಿ ಇಟ್ಟಿದ್ದಾರೆ ಅವ್ರನ್ನ. ಅವರು ನಿನ್ನೆಗಿಂತ ಇವಾಗ ಸ್ವಲ್ಪ ರಿಕವರ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ನಾವು ಎಲ್ಲ ನಾವು ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರುಗಳು, ನಮ್ಮ ಮುರಳಿ ಅಣ್ಣ, ನಮ್ಮ ಗೋಪಾಲಣ್ಣ ಎಲ್ಲ ಒಟ್ಟಿಗೆ ಬಂದು ಇವತ್ತು ನೋಡಿದ್ದೀವಿ. ನಮ್ಮ ಹಿಮ್ಸ್ ಡೈರೆಕ್ಟರ್ ಸಹ ಆ, ಸಕಾರಾತ್ಮಕವಾಗಿ ಹೇಳಿದ್ದಾರೆ, ಮೋಸ್ಟ್ಲಿ ಹುಷಾರಾಗ್ತಾರೆ ಅಂತ. ಅದೇ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಏನಾದರೂ ಒಂದು ನಾವೆಲ್ಲ ಸೇರಿ ಮಾಡಲೇಬೇಕಾಗ್ತದೆ. ಈಗ ನಾನು ನೂತನ ಸಂಸದನಾಗಿದ್ದೀನಿ, ನನಗೂ ಈಗ ಹಂತ ಹಂತವಾಗಿ ಕಲಿಯಬೇಕಾದ ಸಾಕಾದಷ್ಟಿದೆ. ಇದರಲ್ಲಿ ಆನೆ ಬಗ್ಗೆ ಏನಾಗಿದೆ, ಏನು ಅನ್ನೋದನ್ನು ಒಂದು ಆ, ಕೂಲಂಕುಷವಾಗಿ ಪರಿಶೀಲಿಸಬೇಕಾಗುತ್ತೆ. ಪರಿಶೀಲಿಸಿ ಮುಂದಿನ ದಿನಗಳಲ್ಲಿ ಸಂಸತ್ನಲ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತಿ ಒಂದು ಶಾಶ್ವತ ಆ, ಪರಿಹಾರನ ನಾವು ಇದಕ್ಕೆ ಒದಗಿಸ್ಬೇಕಾಗ್ತದೆ. ನಾವು ಇದು ಇವತ್ತೊಬ್ರಿಗೆ ಅಲೆ ಮಾಡುತ್ತೆ, ನಾಳೆಗೊಬ್ರಿಗೆ ಅಲೆ ಮಾಡುತ್ತೆ, ನಾವು ದಿವಸ ಇದೇ ಬರೋದು, ನಿಮ್ಮ ಮುಂದೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಶಾಶ್ವತವಾಗಿ ಏನಾದರೂ ಇಟ್ಕೊಂತು ನೆಲೆ ಊರಿಸ್ಬೇಕು. ಅದನ್ನೇ ಒಂದು ಸುಮಾರು ವರ್ಷದಿಂದ ಇದು ನಡೀತಾನೆ ಇದೆ ಸಮಸ್ಯೆ. ಯಾವ ಸರ್ಕಾರ ಬಂದರೂ ಸಹ ಇದನ್ನ ಪರಿಹಾರ ಮಾಡೋಕ್ಕಾಗಿಲ್ಲ. ನಮಗೂ ಸಹ ರಾಜ್ಯ ಸರ್ಕಾರದಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಪರಿಸರ ನಮ್ಮ ಅರಣ್ಯ ಸಚಿವರ ಹತ್ರನೂ ಒಂದು ನಿಯೋಗ ನಾವೆಲ್ಲ ಚರ್ಚೆ ಮಾಡಿ ಏನು ಮಾಡ್ಬೋದು ಅನ್ನೋದನ್ನು ಅವ್ರನ್ನ ಮನವಿ ಮಾಡಿಕೊಂಡು ಕೇಂದ್ರದಲ್ಲೂ ಆ, ಅರಣ್ಯ ಸಚಿವರಿಗೆ ಆ, ಇದ್ರ ಬಗ್ಗೆ ಗಮನ ಹರಿಸಿ ಏನು ಮಾಡ್ಬೋದು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಆ, ಮಾಡ್ತೀವಿ ನಾವೆಲ್ಲ.